ಎಸ್, ಇವತ್ತು ಗಜೇಂದ್ರಗಡ ನಗರದಲ್ಲಿ ಪ- ಅಧ್ಯಕ್ಷ ಉಪಾಧ್ಯಕ್ಷ ಸ್ಥಾನಕ್ಕೆ ಎರಡನೇ ಅವಧಿಯ ಒಂದು ಅಧ್ಯಕ್ಷ ಉಪಾಧ್ಯಕ್ಷ ಸ್ಥಾನ ಈಗಾಗಲೇ ಇವತ್ತು ಚುನಾವಣೆ ನಡೀತಾ ಇದೆ. ಯಾರು ಬಿ ಜೆ ಪಿಯ ಸ್ಪಷ್ಟ ಬಹುಮತವಿದ್ದರೂ ಕೂಡ ಇನ್ನೂ ಅತಂತ್ರ ಸ್ಥಿತಿಯೊಳಗೆ ಅಧ್ಯಕ್ಷ ಉಪಾಧ್ಯಕ್ಷ ಸ್ಥಾನ ಇದೆ ಎನ್ನುವಂತಹ ಮಾತುಗಳನ್ನು ಕೇಳಿ ಬರ್ತಾ ಇದ್ದೀವಿ. ಆದರೆ ಇವತ್ತು ಯಾರು ಆಗ್ತಾರೆ ಆ ಒಂದು ಒಂದು ಕುತೂಹಲ ಕಾಣ್ತಾ ಇದೆ. ಆ ಒಂದು ಕ್ಷಣ ಕ್ಷಣದ ಮಾಹಿತಿಯನ್ನು ನಾನು ನಿಮಗೆ ತಿಳಿಸ್ತಾ ಹೋಗ್ತೀನಿ. ಈಗ ನೀವು ಆ, ದೃಶ್ಯಗಳಲ್ಲಿ ನೋಡ್ತಾ ಇದ್ದು ಗಜೇಂದ್ರ ಪುರಸಭೆಯ ಆವರಣದೊಳಗೆ ನಾವಿದ್ದೀವಿ. ಇಲ್ಲಿ ಆ, ಪೊಲೀಸ್ ಸಿಬ್ಬಂದಿಗಳು ತಮ್ಮದೇ ಆಗಿರ್ತಕ್ಕಂಥ ಒಂದು ಕಾರ್ಯವನ್ನು ನಿರ್ವಹಿಸ್ತಾ ನಿರ್ವಹಿಸ್ತಾ ಇದ್ದಾರೆ. ಅದರೊಟ್ಟಿಗೆ ತಹಶೀಲ್ದಾರ್ ಕಾರ್ಯಾಲಯದಿಂದ, ಪುರಸಭೆ ಕಾರ್ಯಾಲಯದಿಂದ ಎಲ್ಲರೂ ಕೂಡ ಅವ್ರದ್ದೇ ಆಗಿರ್ತಕ್ಕಂಥ ಒಂದು ಆ, ಸಭೆಯನ್ನು ಮಾಡಿಕೊಂಡು ಯಾವ ರೀತಿಯಾಗಿರ್ತಕ್ಕಂಥ ಕ್ರಮಗಳನ್ನು ಕೈಗೊಳ್ಳಬೇಕು ಅಂತಂದೇಳಿ ಈಗ ನರಗುಂದಿ ವಿಭಾಗದ ಡಿ ವೈ ಎಸ್ ಪಿ ಸಾಹೇಬರಾಗಿರ್ತಕ್ಕಂಥ ಪ್ರಭುಗೌಡ ಸಾಹೇಬರು ಈಗಾಗಲೇ ಅವರ ನೇತೃತ್ವದೊಳಗಡೆ C P I C S S Bilagi ಅವರು, ಗಜ ಪಿ ಎಸ್ ಆಗಿರ್ತಕ್ಕಂಥ ಸೋಮನಗೌಡ ಗೌಡರು ಅವರು ಸೇರಿದಂತೆ ಅನೇಕ ಆ, ಪೊಲೀಸ್ ಇಲಾಖೆ ಸಿಬ್ಬಂದಿಗಳು ಒಂದು ಆ, ರೀತಿಯೊಳಗಡೆ ಆ, ಬ- ಬಂದೋಬಸ್ತನ್ನು ನೀಡ್ತಾ ಇರ್ತಕ್ಕಂಥದ್ದು ಈಗ ಸದ್ಯದಲ್ಲಿರ್ತಕ್ಕಂಥದ್ದು. ಇನ್ನು ಆ, ಮುಂದಿನ ಹಂತದಲ್ಲಿರ್ತಕ್ಕಂಥ ಒಂದು ಕ್ಷಣ ಕ್ಷಣದ ಮಾಹಿತಿಯನ್ನು ಕೂಡ ನಾನು ನಿಮಗೆ ಈ ಒಂದು ಇದನ್ನು ಕೊಡ್ತಾ ಹೋಗ್ತೀನಿ. ಈಗ ನೀವು ಆ ದೃಶ್ಯಗಳಲ್ಲಿ ಏನು ಸಭಾಭವನ ಕಾಣ್ತಾ ಇದೆಯಲ್ಲ, ಇದೇ ಸಭಾಭವನದಲ್ಲಿ ಅಧ್ಯಕ್ಷ ಉಪಾಧ್ಯಕ್ಷ ಚುನಾವಣೆಯನ್ನು ನಡೀತಾ ಇದೆ. ಈಗ ಆ, ಸಮಯ ಹನ್ನೊಂದು ಗಂಟೆ ಹನ್ನೊಂದು ಗಂಟೆ ಇಪ್ಪತ್ತೈದು ನಿಮಿಷ ಆದರೂ ಕೂಡ ಈವರೆಗೂ ಕೂಡ ಇನ್ನೂ ನಾಮಪತ್ರ ಸಲ್ಲಿಕೆಗೆ ಯಾವುದೇ ಪಕ್ಷದ ಅಭ್ಯರ್ಥಿಗಳು ಇನ್ನೂ ಕೂಡ ಮುಂದೆ ಬಂದಿಲ್ಲ. ಈಗ ಹನ್ನೆರಡು ಗಂಟೆ ಸಮಯ ನಾಮಪತ್ರ ಸಲ್ಲಿಕೆಗೆ ಹನ್ನೆರಡು ಗಂಟೆ ಸಮಯವನ್ನು ನಿಗದಿಪಡಿಸಿದ್ರು. ಆ ಹನ್ನೆರಡು ಗಂಟೆ ಸಮಯ ನಿಗದಿ ಆಗುತ್ತೆ ಅನ್ನೋದನ್ನು ನೋಡ್ಬೋದು. ಈಗ ನೀವು ದೃಶ್ಯಗಳಲ್ಲಿ ಏನು ನೋಡ್ತಾ ಇದ್ದೀರಾ, ಈ ಒಂದು ದೃಶ್ಯಗಳಲ್ಲಿಯೇ ಆ, ಈ ಭಾಗದಿಂದನೇ ಅವರು ಈ ನಾಮಪತ್ರ ಸಲ್ಲಿಸುವಂಥ ಅಭ್ಯರ್ಥಿಗಳು ಇದೇ ಮಾರ್ಗವಾಗಿ ಸಂಚರಿಸಬೇಕು. ಅಲ್ಲಿಯೂ ಕೂಡ ಆ, ಮು- ಪುರಸಭೆ ದ್ವಾರ ಭಾಗದಲ್ಲಿ ಕೂಡ ಆ, ಪೊಲೀಸ್ ಇಲಾಖೆಯವರು ಸ- ಸಕಲ ಸಿದ್ಧತೆಯನ್ನು ಮಾಡಿಕೊಂಡು ಯಾವುದೇ ಆ, ಸಾರ್ವಜನಿಕರನ್ನು ಒಳಗಡೆ ಬಿಡದೆ ಅಥೆಂಟಿಕ್ ಆಗಿರ್ತಕ್ಕಂಥ ಪುರಸಭೆ ಸದಸ್ಯರುಗಳನ್ನು ಮಾತ್ರ ಒಳಗಡೆ ಬಿಡ್ತಾ ಇರ್ತಕ್ಕಂಥದ್ದು ನೋಡಬಹುದು. ಪೊಲೀಸ್ ಇಲಾಖೆಯು ಕಟ್ಟುನಿಟ್ಟಿನ ಒಂದು ಕಾನೂನು ಕ್ರಮಗಳನ್ನು ಅಥವಾ ಬಂದೋಬಸ್ತ್ಗಳನ್ನು ಮಾಡಿದ್ದಾರೆ ಅಂತಂದು ಹೇಳ್ಬೋದಾಗಿದೆ. ಈವರೆಗೂ ಕೂಡ ಆ, ಯಾವುದೇ ನಾಮಪತ್ರಗಳು ಕೂಡ ಸಲ್ಲಿಕೆ ಆಗಿಲ್ಲ.
ಗಜೇಂದ್ರಗಡ ಪುರಸಭೆ ಇತಿಹಾಸದಲ್ಲೇ ಪ್ರಥಮ ಬಾರಿಗೆ ಗೆಲುವಿನ ನಗೆ ಬೀರಿದ ಕೈಪಡೆ. ಹೌದು, ಗಜೇಂದ್ರಗಡ ಪುರಸಭೆ ಎರಡನೇ ಅವಧಿಗೆ ಅಧ್ಯಕ್ಷ ಉಪಾಧ್ಯಕ್ಷ ಚುನಾವಣೆ ನಡೆಯಿತು. ಅಧ್ಯಕ್ಷರಾಗಿ ಬಿಜೆಪಿಯಿಂದ ಬಂಡಾಯ ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿ ಸುಭಾಷ್ ಮ್ಯಾಗೇರಿ ಮತ್ತು ಉಪಾಧ್ಯಕ್ಷರಾಗಿ ಸವಿತಾ ಬಿದರಳ್ಳಿ ಆಯ್ಕೆಯಾಗಿದ್ದಾರೆ. ಬೆಳಗ್ಗೆಯಿಂದಲೇ ಬಿಗುವಿನ ವಾತಾವರಣ ಸೃಷ್ಟಿಯಾಗಿತ್ತು. ಬಿಜೆಪಿ ಮತ್ತು ಕಾಂಗ್ರೆಸ್ ಪಕ್ಷದ ಮುಖಂಡರು ಚುನಾವಣೆ ರಣತಂತ್ರ ಹೆಣೆಯುವಲ್ಲಿ ತಲ್ಲೀನರಾಗಿದ್ದರು. ಈ ನಡುವೆ ಬಿಜೆಪಿಯಿಂದ ಆಯ್ಕೆಯಾಗಿದ್ದ ಸುಭಾಷ್ ಮ್ಯಾಗೇರಿ, ಮುದಿಯಪ್ಪ ಮುಧೋಳ್, ಲಕ್ಷ್ಮೀ ಮುಧೋಳ್, ಕೌಸರ್ಬಾನು ಹುನಗುಂದ್, ದ್ರಾಕ್ಷಾಯಿಣಿ ಚೋಳಿನ್, ಶರಣಪ್ಪ ಉಪ್ಪಿನಬೆಟಗೇರಿ, ವಿಜಯ ಮಾಳ್ಗಿ ಬಂಡಾಯವೆದ್ದು ಕಾಂಗ್ರೆಸ್ ಜೊತೆ ಕೈ ಸೇರಿಸಿ ಕೈಗೆ ಜೈ ಎಂದಿದ್ದಾರೆ. ಬೆಳಗ್ಗೆ ಚುನಾವಣೆ ಪ್ರಕ್ರಿಯೆ ಪ್ರಾರಂಭವಾಗುತ್ತಿದ್ದಂತೆ ಮೊದಲು ಸಿದ್ದಪ್ಪ ಬಂಡಿ ನೇತೃತ್ವದಲ್ಲಿ ಪುರಸಭೆಗೆ ಆಗಮಿಸಿದ ಕಾಂಗ್ರೆಸ್ ಪರ ಅಭ್ಯರ್ಥಿಗಳು ಅಧ್ಯಕ್ಷ ಸ್ಥಾನಕ್ಕೆ ಹತ್ತೊಂಬತ್ತನೇ ವಾರ್ಡಿನ ಸುಭಾಷ್ ಮ್ಯಾಗೇರಿ ಅನುಮೋದಕರ ಕೈಯಿಂದ, ಉಪಾಧ್ಯಕ್ಷ ಸ್ಥಾನಕ್ಕೆ ಹದಿನೈದನೇ ವಾರ್ಡಿನ ಸವಿತಾ ಬಿದರಳ್ಳಿ ನಾಮಪತ್ರ ಸಲ್ಲಿಸಿದರು.
ಅಲ್ಲಿಯವರೆಗೆ ಅಧ್ಯಕ್ಷ ಉಪಾಧ್ಯಕ್ಷ ಚುನಾವಣೆ ಬೂದಿ ಮುಚ್ಚಿದ ಕೆಂಡದಂತೆ ಇತ್ತು. ಇತ್ತ ಬಿಜೆಪಿಯಿಂದ ಅಧ್ಯಕ್ಷ ಸ್ಥಾನಕ್ಕೆ ಯಮನೂರಪ್ಪ ತಿರ್ಕೋಜಿ ಮತ್ತು ಉಪಾಧ್ಯಕ್ಷ ಸ್ಥಾನಕ್ಕೆ ನಾಲ್ಕನೇ ವಾರ್ಡಿನ ಸುಜಾತಾಬಾಯಿ ಸಿಂಗ್ರಿ ನಾಮಪತ್ರ ಸಲ್ಲಿಸಿದರು. ಒಟ್ಟು ಇಪ್ಪತ್ಮೂರು ಸದಸ್ಯ ಬಲದ ಗಜೇಂದ್ರಗಡ ಪುರಸಭೆಗೆ ಮಧ್ಯಾಹ್ನ ನಡೆದ ಆಯ್ಕೆ ಪ್ರಕ್ರಿಯೆಯಲ್ಲಿ ಅಧ್ಯಕ್ಷ ಸುಭಾಷ್ ಮ್ಯಾಗೇರಿ ಮತ್ತು ಉಪಾಧ್ಯಕ್ಷೆ ಸವಿತಾ ಬಿದರಳ್ಳಿ ಪರ ಕಾಂಗ್ರೆಸ್ಸಿನ ಐದು ಸದಸ್ಯರು ಮತ್ತು ಬಿಜೆಪಿಯ ಏಳು ಬಂಡಾಯ ಸದಸ್ಯರು ಮತ್ತು ಶಾಸಕ ಜಿಎಸ್ ಪಾಟೀಲ್ ಮತ ನೀಡಿದ್ದರಿಂದ ಹದಿಮೂರು ಸದಸ್ಯರ ಬೆಂಬಲದಿಂದ ಆಯ್ಕೆಯಾಗಿದ್ದಾರೆ. ಬಿಜೆಪಿಯಿಂದ ಸ್ಪರ್ಧೆ ಮಾಡಿದ್ದ ಇಬ್ಬರು ಅಭ್ಯರ್ಥಿಗಳು ಹನ್ನೊಂದು ಮತಗಳನ್ನು ಪಡೆಯುವಲ್ಲಿ ಮಾತ್ರ ಯಶಸ್ವಿಯಾದರು. ಈ ಸಂದರ್ಭದಲ್ಲಿ ಮಾತನಾಡಿದ ಜಿಎಸ್ ಪಾಟೀಲ್, ಪಕ್ಷದಲ್ಲಿನ ಸಮನ್ವಯ ಕೊರತೆ, ತಾರತಮ್ಯ ನೀತಿ, ಕೆಲವು ಸದಸ್ಯರ ಕೇಂದ್ರೀಕೃತ ಆಡಳಿತ ಮತ್ತು ಅನುದಾನ ಹಂಚಿಕೆಯಲ್ಲಿ ತಾರತಮ್ಯವನ್ನ ವಿರೋಧಿಸಿ ನಮ್ಮ ಬೆಂಬಲ ಹೇಳಿದರು.
ಕೊರತೆ, ತಾರತಮ್ಯ, ಕೇವಲ ಕೆಲವೇ ಸದಸ್ಯರಿಗೆ ಮಹತ್ವವನ್ನು ಕೊಟ್ಟು ಬೇರೆ ಸದಸ್ಯರಿಗೆ ಯಾವುದೇ ರೀತಿಯ ಅವ್ರ ವಾರ್ಡ್ಗಳಿಗಾಗಲಿ ಬಂದಂಥ ಅಭಿವೃದ್ಧಿ ಕಾಮಗಾರಿಗಳನ್ನು ನೀಡಿಲ್ಲ ಅನ್ನುವ ಆಕ್ರೋಶವನ್ನು ಅವರು ನಮ್ಮ ಸ್ಥಳೀಯ ಮುಖಂಡರ ಜೊತೆ ಹಂಚಿಕೊಂಡು, ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷದ ಆಡಳಿತ ಇದೆ, ಅವಧಿ ಕಡಿಮೆ ಇದೆ, ಅಂಥ ಅವಧಿಯಲ್ಲಿ ಮತ್ತೆ ನಾವು ಮುಂದೆ ಚುನಾವಣೆಗೆ ಹೋಗ್ಬೇಕಾದ್ರೆ ನಾವೇನಾದರೂ ನಮ್ಮ ವಾರ್ಡ್ಗಳಲ್ಲಿ ಏನಾದರೂ ಕೆಲಸ ಕಾರ್ಯಗಳನ್ನು ಮಾಡಬೇಕಾಗುತ್ತೆ, ಜನರಿಗೆ ಸೇವೆ ಮಾಡಬೇಕಾಗುತ್ತೆ ಅನ್ನೋ ವಿಚಾರ ಇಟ್ಟುಕೊಂಡು ನಮ್ಮ ಸ್ಥಳೀಯ ಮುಖಂಡರ ಜೊತೆ ಅವರೆಲ್ಲ ಸಂಪರ್ಕ ಮಾಡಿ ನಮ್ಮ ಕಾಂಗ್ರೆಸ್ ಪಕ್ಷದ ಏನು ಐದು ಮಂದಿ ಗೌರವಾನ್ವಿತ ಸದಸ್ಯರ ಬೆಂಬಲ ನಮ್ಗೆ ಕೊಟ್ಟರೆ ನಾವೊಂದು ಗುಂಪಾಗಿ ಹೊರಗೆ ಬಂದು ನಿಮ್ಮ ಜೊತೆ ಸೇರಿ ಈ ಮುಂದೆ ಬರ್ತಕ್ಕಂಥ ದಿನಮಾನಗಳಲ್ಲಿ ಅಭಿವೃದ್ಧಿ ಮಾಡ್ತೀವಿ ಅನ್ನೋ ವಿಚಾರ ಇಟ್ಟುಕೊಂಡು ಇವತ್ತು ಅವ್ರು ಬಂದಿದ್ದಾರೆ. ನಾವು ಕೂಡ ಅಭಿವೃದ್ಧಿಯ ಒಂದು ಹಿತದೃಷ್ಟಿ ಇಟ್ಟುಕೊಂಡು ಗಜೇಂದ್ರಗಡ ಬದಲ್ಪುರ ನಗರ ಪಕ್ಷದ ಕಾರ್ಯಕ್ರಮಗಳನ್ನು ನಮ್ಮ ಈ ನಗರಸಭೆಗೆ ಬೇಕಾಗುವಂಥ ಸಂಪನ್ಮೂಲಗಳಾಗಿ ತರಬೇಕು ಅನ್ನೋ ವಿಚಾರದಲ್ಲಿ.
ನೂತನ ಅಧ್ಯಕ್ಷ ಸುಭಾಷ್ ಮ್ಯಾಗೇರಿ ಮಾತನಾಡಿ, ಗಜೇಂದ್ರಗಡ ಅಭಿವೃದ್ಧಿ ಒಂದೇ ದೃಷ್ಟಿಕೋನದಿಂದ ನಾವು ಬಂಡಾಯವೆದ್ದು ಈ ನಿರ್ಧಾರ ಕೈಗೊಂಡಿದ್ದೇವೆ ಎಂದರು.
ಗಜೇಂದ್ರಗಡ ಅಭಿವೃದ್ಧಿ ಮಾಡಬೇಕಾಗತ್ತೆ. ಅದಕ್ಕೆ ನಾವು ಕಾಂಗ್ರೆಸ್ ಸಪೋರ್ಟ್ ತೊಗೊಂಡು ನಾನು ಅಧ್ಯಕ್ಷ ಆಗಿದ್ದೀನಿ.
ಇನ್ನು ಇದೇ ಸಂದರ್ಭದಲ್ಲಿ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು ಪಟಾಕಿ ಸಿಡಿಸಿ ಸಂಭ್ರಮಿಸಿದರು.